ವಂಡರ್ಫುಲ್. ನಮಸ್ತೆ, ಎಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ, ವಿಡಿಯೋದಲ್ಲಿ ಅತ್ಯಂತ ಮುಖ್ಯವಾದ ವಿಷಯವನ್ನ ಡಿಸ್ಕಸ್ ಮಾಡ್ಬೇಕಿದೆ ಅಂತ ಅನ್ಕೊಂಡಿದ್ದೀನಿ ನಾನು. ಹಾಗೆ ನನ್ನ ಅಪೇಕ್ಷೆ ಏಕಾಗ್ರತೆಯನ್ನ ಹೆಚ್ಚಿಸಿಕೊಳ್ಳುವುದು ಹೇಗೆ ಅಂತ. ಬಹುಶಃ ನಾವು ಮಾಡುವ ಎಲ್ಲ ಸಾಧನೆಗಳಲ್ಲಿ ಅತ್ಯಂತ ಜಾಸ್ತಿ ಫಲ ಕೊಡುವಂತಹದ್ದು ನಮ್ಮ ಏಕಾಗ್ರತೆಯನ್ನು ಹೆಚ್ಚಿಸಿಕೊಳ್ಳುವುದು ಅಂತ. ನಮ್ಮ ಕಾನ್ಸಂಟ್ರೇಷನ್ ಪವರ್ ಅಟ್ಲೀಸ್ಟ್ ಇವಾಗ ಎಷ್ಟಿದೆಯಲ್ಲ ಅದಕ್ಕಿಂತ 100ರಲ್ಲಿ 1ರಷ್ಟಾದ್ರೂ ಜಾಸ್ತಿ ಆದ್ರೆ, ಅಂದ್ರೆ ಅಟ್ಲೀಸ್ಟ್ 1% ಜಾಸ್ತಿ ಆದ್ರೆ ಕೂಡ ನಮ್ಗೆ ಅದರಿಂದ ಬರುವಂತಹ ರಿಸಲ್ಟ್ಸ್ ತುಂಬಾ ದೊಡ್ಡದಿರುತ್ತೆ. ಯಾಕಂದ್ರೆ ನಮ್ಮ ಒಂದು ಕೆಲಸವನ್ನ ಫೋಕಸ್ ಆಗಿ 5 ನಿಮಿಷ ಮಾಡೋದು, ಫೋಕಸ್ ಮಾಡದೆ 10 ನಿಮಿಷ ಮಾಡೋದು ಸರಿಯಲ್ಲ. ಅಂದ್ರೆ ಅದು ಎರಡು ಒಂದಕ್ಕೊಂದು ಕಾಂಪನ್ಸೇಟ್ ಆಗೋದಿಲ್ಲ, ಒಂದೇ ಪ್ರತಿಫಲ ಅಲ್ಲ. 5 ನಿಮಿಷಕ್ಕೆ ಅತ್ಯಂತ ಫೋಕಸ್ ಆಗಿ ಏಕಾಗ್ರತೆಯಿಂದ ಮಾಡುವ ಕೆಲಸ 10 ನಿಮಿಷ ಏಕಾಗ್ರತೆ ಇಲ್ಲದೆ ಮಾಡುವ ಕೆಲಸಕ್ಕೆ ಸಮಾನ ಅಲ್ಲ. ಅಂದ್ರೆ ಏನಂದ್ರೆ, ನೀವು 15, 20, 30 ನಿಮಿಷಗಳವರೆಗೆ ಒಂದು ಕೆಲಸವನ್ನ ಏಕಾಗ್ರತೆ ಇಲ್ಲದೆ ಮಾಡಿದ್ರೂ ಕೂಡ 5 ನಿಮಿಷ ಏಕಾಗ್ರತೆಯಿಂದ ಮಾಡಿದ ರಿಸಲ್ಟ್ಸ್ ಬರ್ಲಿಕ್ಕೆ ಆಗೋದಿಲ್ಲ ಅಂತ. ಅಂದ್ರೆ ಏಕಾಗ್ರತೆ ಜಾಸ್ತಿ ಆದಷ್ಟು ನಮ್ ಕೆಲಸಗಳ ಪರಿಣಾಮಕಾರಕತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಉದಾಹರಣೆಗೆ ಒಂದು ಧ್ಯಾನವನ್ನೇ ತಗೊಳ್ಳೋಣ. ಈ ಧ್ಯಾನದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದೇ ದಿವಸ ಧ್ಯಾನದಲ್ಲಿ ತುಂಬಾ ಆಳವಾದ ಅನುಭವ ಆಗಿದ್ರಿಂದ ಬದುಕೇ ಬದಲಾವಣೆ ಆಗೋಗಿದೆ. ಅಂತಹ ಎಕ್ಸಾಂಪಲ್ಸ್ ಬೇಕಾದಷ್ಟಿದೆ. ಉದಾಹರಣೆಗೆ ನೀವು ಕೇಳಿರ್ಬಹುದು, ಜಾಕ್ ಕ್ಯಾನ್ಫೀಲ್ಡ್ ಅಂತ ಅವರು ಒಂದು ಸ್ವಲ್ಪ ದಿವಸ ಏಕಾಗ್ರತೆಯಿಂದ ವಿಜುವಲೈಸೇಷನ್ ಮಾಡಿದ್ದಕ್ಕೆ ಲಕ್ಷ ಲಕ್ಷ ಡಾಲರ್ಗಳನ್ನು ಸಂಪಾದನೆ ಮಾಡುವ ಕೆಪಾಸಿಟಿ ಅವರಲ್ಲಿ ಜಾಗೃತವಾಗೋಯ್ತು. ಬರೀ ಒಂದು ತಿಂಗಳವರೆಗೆ ಸ್ವಲ್ಪ ಸಾಧಾರಣ ಮಟ್ಟದಲ್ಲಿ ವಿಜುವಲೈಸೇಷನ್ ಮಾಡಿದ್ದಕ್ಕೆ. ಅಂದ್ರೆ ಅವರಿಗೆ ಕಾನ್ಸಂಟ್ರೇಷನ್ ಅಷ್ಟು ಜಾಸ್ತಿ ಇತ್ತು. ಇನ್ ಕೆಲವರು ಅದೇ ಪ್ರತಿಫಲವನ್ನು ಪಡಿಬೇಕಂದ್ರೆ ಪ್ರಾಬಬ್ಲಿ ವರ್ಷಗಟ್ಟಲೆ ಸಾಧನೆ ಮಾಡ್ಬೇಕಾಗಿ ಬರಬಹುದು. ಯಾಕೆಂದ್ರೆ ಆ ಕಾನ್ಸಂಟ್ರೇಷನ್ ಒಂದ್ ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಪ್ರತಿಫಲ ತುಂಬಾ ದೊಡ್ಡದಾಗ್ತಾ ಹೋಗುತ್ತೆ. ಅದಕ್ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಮಾಡಬಹುದಾಗಿದ್ದು ಸಾಧನೆ ನಮ್ಮ ಬದುಕನ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಎಲ್ಲ ಏರಿಯಾದಲ್ಲಿ ನಮ್ಮ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ, ನಮ್ಮ ಫೋಕಸ್ ಪವರ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದು ಅಂತ. ಈ ಫೋಕಸ್ ಪವರ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದ್ರ ಮೂಲಕ ಮಾತ್ರ ಇಲ್ಲಿವರೆಗೆ ನಾವು ಸಮಾಜದಲ್ಲಿ ಇಷ್ಟೊಂದು ನಾಗರಿಕತೆ ಆಗಲಿ, ವೈಜ್ಞಾನಿಕತೆ ಆಗಲಿ, ನಾನಾ ರೀತಿಯ ಸಂಶೋಧನೆಗಳಾಗ್ಲಿ ಏಕಾಗ್ರತೆಯಿಂದ ಬಂದಿದೆ. ಅಥವಾ ಹಿಮಾಲಯದಲ್ಲಿ ಕುತ್ಕೊಂಡು ತಪಸ್ಸು ಮಾಡಿದ ಮಹಾತ್ಮರು ಈ ಪ್ರಪಂಚದ ಹಿಂದಿನ ಸತ್ಯದ ಬಗ್ಗೆ ಏನೆಲ್ಲ ವಿವರಣೆ ಕೊಟ್ರೋ ಅದೆಲ್ಲ ವಿವರಣೆಗಳು ಅವರ ಏಕಾಗ್ರತೆಯಿಂದನೇ ಬಂದಿದೆ. ಆದ್ರಿಂದ ಏಕಾಗ್ರತೆಗಿಂತ ದೊಡ್ಡದಾಗಿದ್ದೊಂದು ವ್ಯಾಲ್ಯೂ, ಒಂದು ಮೌಲ್ಯ, ಒಂದು ಪವರ್ ಇರೋಕೆ ಆಗೋದಿಲ್ಲ. ಅನ್ಫಾರ್ಚುನೇಟ್ಲಿ 100ರಲ್ಲಿ 99 ಜನ ತನ್ನ ಕಾನ್ಸಂಟ್ರೇಷನ್ ಅನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಪ್ರಯತ್ನ ಮಾಡೋದಿಲ್ಲ. ಅಕಸ್ಮಾತ್ ಒಬ್ಬೊಬ್ರು ಪ್ರಯತ್ನ ಮಾಡಿದ್ರು ಕೂಡ 2, 3, 4 ದಿವಸ ಮಾಡಿ, ಓ ಇದೆಲ್ಲ ಆಗುವಂತದ್ದಲ್ಲ ನಮ್ಮ ಹತ್ರ ಅಂತ ಬಿಟ್ಟು ಬಿಡುವವರೇ ಜಾಸ್ತಿ.
ವಾಸ್ತವಿಕವಾಗಿ ಯಾರು ರೆಗ್ಯುಲರ್ ಆಗಿ ಅಭ್ಯಾಸ ಮಾಡ್ತಾರೋ ಅವರಿಗೆ ಏಕಾಗ್ರತೆ ಮಾಡುವುದು ಅಭ್ಯಾಸವಾಗ್ತಾ ಹೋಗುತ್ತೆ, ಮತ್ತೆ ದಿವಸದಿಂದ ದಿವಸಕ್ಕೆ ಹೆಚ್ಚು ಹೆಚ್ಚು ಫೋಕಸ್ ಆಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ನನ್ನ ಪ್ರಕಾರ 2-3 ಹಂತಗಳಲ್ಲಿ ನಾವು ಇದನ್ನು ಸಾಧನೆ ಮಾಡೋದು ಒಳ್ಳೆಯದು. ಈಗ ಬಹಳ ಸಾರಿ ಏನ್ ಮಾಡ್ತೀವಿ ಅಂದ್ರೆ, ಏಕಾಗ್ರತೆಗೆ ಏನ್ ಮಾಡ್ಬೇಕು ಅಂದ್ರೆ ಒಂದೋ ಎರಡೋ ಹಂತಗಳಲ್ಲಿ ಇಟ್ಕೊಂತೀವಿ ನಾವು. ಬೇರೆ ಬೇರೆ ಹಂತಗಳಲ್ಲಿ ಅಂದ್ರೆ ಉದಾಹರಣೆಗೆ ಔಟರ್ ಲೇಯರ್ ಅಂತ ಕರೆಯೋಣ. ನಿಮ್ಮ ಏಕಾಗ್ರತೆ ಜಾಸ್ತಿ ಆಗ್ತಾ ಇದ್ದ ಹಾಗೆ ಔಟರ್ ಲೇಯರ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ಬೇಕಾಗಿಲ್ಲ. ಬಟ್ ನಿಮ್ ಕಾನ್ಸಂಟ್ರೇಷನ್ ತುಂಬಾ ಕಮ್ಮಿ ಇದ್ದಾಗ ಔಟರ್ ಲೇಯರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಔಟರ್ ಲೇಯರ್ ಅಂದ್ರೆ ನೀವು ಕೆಲಸ ಮಾಡುವಂತಹ ಎನ್ವಿರಾನ್ಮೆಂಟ್, ಸುತ್ತ ಯಾರೆಲ್ಲ ಇದ್ದಾರೆ, ಏನೆಲ್ಲ ನಡೀತಾ ಇದೆ, ಅವರೆಲ್ಲರೂ ಏನೇನೋ ಕತೆಗಳು ಹೇಳ್ತಾ ಇದ್ರೆ, ಏನೋ ಹರಟೆ ಮಾಡ್ತಾ ಇದ್ರೆ, ಅಥವಾ ನಿಮ್ಮ ಮನೆಯಲ್ಲಿ ನೀವು ಡ್ರಾಯಿಂಗ್ ರೂಮ್ ಅಲ್ಲಿ ಒಬ್ರು ಟಿವಿ ನೋಡ್ತಿರ್ತಾರೆ, ಇನ್ನಿಬ್ರು ಯಾರೋ ಹರಟೆ ಹೊಡಿತಿರ್ತಾರೆ, ಅಂತ ಜಾಗದಲ್ಲಿ ಕುತ್ಕೊಂಡು ನೀವು ಯಾವ್ದಾದ್ರು ಪುಸ್ತಕ ಓದೋದಕ್ಕೆ ಕುಳಿತ್ರೆ ಖಂಡಿತ ಆ ಪುಸ್ತಕದ ಕಡೆ ನಿಮ್ ಗಮನ ಹೋಗೋದಿಲ್ಲ. ಯಾಕೆಂದ್ರೆ ನಿಮ್ಮ ಔಟರ್ ಲೇಯರ್ ಏನಿದೆಯಲ್ಲ, ಆ ಹೊರ ವಲಯ, ಅದು ನಿಮ್ಮನ್ನ ಅಟ್ರಾಕ್ಟ್ ಮಾಡುತ್ತೆ. ಅದರಿಂದ ಬೇಸಿಕ್ ಸ್ಟೆಪ್ ಅಲ್ಲಿ ಇದ್ದಾಗ ನಮ್ಮ ಏಕಾಗ್ರತೆಗೋಸ್ಕರ ನಾವು ಹೊರ ವಲಯದಲ್ಲಿ ತುಂಬಾ ತುಂಬಾ ಚೆನ್ನಾಗಿ ಕೇರ್ಫುಲ್ ಆಗಿ ನೋಡಿಕೊಳ್ಬೇಕು. ನೀವು ಕೆಲಸ ಮಾಡೋದಾಗ್ಲಿ, ಸ್ಟಡಿ ಮಾಡೋದಾಗ್ಲಿ, ಧ್ಯಾನ ಮಾಡೋದಾಗ್ಲಿ, ಎಲ್ಲ ಹೊತ್ತಿನಲ್ಲಿ ಹೊರಗಡೆಗೆ ಚೆನ್ನಾಗಿ ವಾತಾವರಣ ಇರುವ ತರಹ, ಮತ್ತೆ ನಿಮ್ಮ ಯಾವುದನ್ನ ನೀವು ಕಲಿತಾ ಇದ್ದೀರಿ ಅಥವಾ ಯಾವುದನ್ನ ಮಾಡ್ತಾ ಇದ್ದೀರಿ ಆ ಸಾಧನೆಗೆ ಫೋಕಸ್ ಆಗುವಂತಹ ವಾತಾವರಣವನ್ನು ಅಲ್ಲಿ ಇಡಬೇಕು. ಉದಾಹರಣೆಗೆ ನೀವು ಅಧ್ಯಯನ ಮಾಡ್ತೀರಿ ಅಂತಂದ್ರೆ ಅಧ್ಯಯನಕ್ಕೆ ಅನುಕೂಲವಾದಂತಹ ರೀತಿಯಲ್ಲಿ ಇರಬೇಕು. ಅಲ್ಲಿ ಇನ್ನೊಂದು ಡ್ರೆಸ್ಸಿಂಗ್ ಟೇಬಲ್ ಮತ್ತೊಂದು ಎಲ್ಲ ಇದ್ರೆ ನಿಮ್ಗೆ ಆ ಕಡೆಗೆ ಗಮನ ಹೋಗೋದಕ್ಕಿಂತ ಆ ವಾತಾವರಣ ನಿಮ್ಮನ್ನ ಓದುವುದರ ಕಡೆಗೆ ಗಮನ ಕೊಡುವ ತರಹ ಇರೋದಿಲ್ಲ. ಡ್ರಾಯಿಂಗ್ ಓದ್ಲಿಕ್ಕೋಸ್ಕರನೇ ಇರುವಂತಹ ವಾತಾವರಣ, ಕೆಲಸಕ್ಕೋಸ್ಕರ ಇರುವಂತಹ ವಾತಾವರಣ, ಧ್ಯಾನಕ್ಕೋಸ್ಕರನೇ ಇರುವಂತಹ ವಾತಾವರಣ, ಆ ತರಹದ ಒಂದು ಎನ್ವಿರಾನ್ಮೆಂಟ್ ಅನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು ಏಕಾಗ್ರತೆಗೆ ಔಟರ್ ಲೇಯರ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್. ಆದ್ರೆ ಇದು ಬೇಸಿಕ್, ಅಂದ್ರೆ ಮೊದಲ ಹಂತ. ಅಂದ್ರೆ ಏಕಾಗ್ರತೆ ತುಂಬಾ ಕಮ್ಮಿ ಇದೆ ನನಗೆ ಅನ್ನುವರಿಗೆ ಇದು ಸ್ವಲ್ಪ ಬೇಕಾಗತ್ತೆ. ಅದಕ್ಕಿಂತ ಇನ್ನೊಂದ್ ಸ್ವಲ್ಪ ಇನ್ನರ್ ಲೇಯರ್ ಯಾವ್ದು ಅಂದ್ರೆ, ಇನ್ನರ್ ಲೇಯರ್ ಅಂದ್ರೆ ನಮ್ಮ ಶರೀರ ಮತ್ತೆ ಮನಸ್ಸು. ಶರೀರ ತುಂಬಾ ಆರೋಗ್ಯವಂತವಾಗಿ ಚೆನ್ನಾಗಿರ್ಬೇಕು. ಶಾರೀರಿಕವಾಗಿ ಸ್ವಲ್ಪ ನೀರು ಕುಡಿಯೋದು ಕಮ್ಮಿ ಆಗಿದ್ರೆ ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ. ಅಥವಾ ಊಟ ತಿಂಡಿಯಲ್ಲಿ ವ್ಯತ್ಯಾಸವಾಗಿದ್ರೆ, ತುಂಬಾ ಮಸಾಲೆ ಪದಾರ್ಥಗಳನ್ನ ಇಟ್ಕೊಂಡಿದ್ರೆ ಊಟದಲ್ಲಿ ಅಲ್ವಾ, ಆ ಮಸಾಲೆ ಪದಾರ್ಥಗಳು ನಮ್ಮ ನರಜಾಲಗಳನ್ನೆಲ್ಲ ತುಂಬಾ ಹೆಚ್ಚು ಟ್ರಿಗರ್ ಮಾಡ್ತಾ ಇರತ್ತೆ. ಅದರಿಂದ ಒಂದ್ ಕಡೆಗೆ ಫೋಕಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ತುಂಬಾ ಖಾರ, ಕರಿದ ಪದಾರ್ಥ, ಎಣ್ಣೆ, ಮತ್ತು ಬರುವ ಪದಾರ್ಥ, ಅಂದ್ರೆ ನಿದ್ದೆ ಬರುವ ತರಹದ ಪದಾರ್ಥಗಳು, ಇಂಥದನ್ನೆಲ್ಲ ಇದ್ದಾಗ ನಮ್ಗೆ ಏಕಾಗ್ರತೆ ಖಂಡಿತ ಬರೋದಿಲ್ಲ. ಎಸ್ಪೆಷಲಿ ನಮ್ಮ ಏಕಾಗ್ರತೆ ಎಷ್ಟು ಜಾಸ್ತಿ ಸೂಕ್ಷ್ಮವಾಗಿರ್ಬೇಕಲ್ಲ, ಅಷ್ಟು ನಾವು ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿ ವಹಿಸ್ಬೇಕಾಗತ್ತೆ, ಶರೀರದ ಬಗ್ಗೆ ತುಂಬಾ ಕಾಳಜಿ ವಹಿಸ್ಬೇಕಾಗತ್ತೆ, ಆಹಾರದ ಬಗ್ಗೆ ಕಾಳಜಿ ವಹಿಸ್ಬೇಕಾಗತ್ತೆ, ನಿದ್ರೆಯ ಬಗ್ಗೆ ಕಾಳಜಿ ವಹಿಸ್ಬೇಕಾಗತ್ತೆ ಅಲ್ವಾ. ನಿದ್ದೆಗೆಟ್ಟಿದ್ರೆ ನಿಮ್ಗೆ ಯಾವ ತರಹದಲ್ಲೂ ಏಕಾಗ್ರತೆ ಬರಕ್ಕಾಗೋದಿಲ್ಲ.
ಶರೀರದ ಜೊತೆಗೆ ಇನ್ನೊಂದು ಇನ್ನರ್ ಲೇಯರ್ ಅಲ್ಲಿ ಮನಸ್ಸು ಕೂಡ. ನಾವು ಶರೀರದ ಆಹಾರದ ಬಗ್ಗೆ ಮಾತ್ರ ತುಂಬಾ ಗಮನಿಸ್ತೀವಿ, ಮಾನಸಿಕ ಆಹಾರದ ಬಗ್ಗೆ ಬಹಳ ಜನ ಗಮನಿಸುವುದೇ ಇಲ್ಲ. ಮಾನಸಿಕ ಆಹಾರ ಅಂದ್ರೆ ಏನಂದ್ರೆ ನಾವು ಈ ಮನಸ್ಸಿಗೆ ಏನೆಲ್ಲ ಫೀಡ್ ಮಾಡ್ತಾ ಇದ್ದೀವಿ ಅಂತ. ಏಕೆಂದ್ರೆ ಮನಸ್ಸಿನ ಒಳಗಡೆಗೆ ಬಂದ ಯಾವ ಒಂದು ಇನ್ಫಾರ್ಮೇಶನ್ ಕೂಡ, ಅಂದ್ರೆ ಯಾವ ಸಿಂಗಲ್ ಇನ್ಫಾರ್ಮೇಶನ್ ಕೂಡ ಅಲ್ಲಿ ಒಂದು ಪ್ರಭಾವ ಬೀರದೆ ಸುಮ್ಮನೆ ಹೋಗೋದಿಲ್ಲ. ಅದು ಬಂದು ನಮ್ಮ ಮನಸ್ಸಿನಲ್ಲಿ ಅಥವಾ ಫಿಸಿಯಾಲಜಿಕಲಿ ನಮ್ಮ ಬ್ರೈನ್ ಅಲ್ಲಿ ಯಾವುದೋ ಒಂದು ಕೋಶದಲ್ಲಿ ಒಂದು ಎಫೆಕ್ಟ್ ಅನ್ನ ಜನರೇಟ್ ಮಾಡಿನೇ ಹೋಗುತ್ತೆ. ಮತ್ತೆ ನಾವ್ ಇವಾಗ ಏಕಾಗ್ರತೆಗೋಸ್ಕರ ಕುತ್ಕೊಂಡ್ರೆ, ಓದ್ಲಿಕ್ಕೋ ಮತ್ತೊಂದಕ್ಕೋ ಕುತ್ಕೊಂಡಾಗ ಅದೇನ್ ಇನ್ಫಾರ್ಮೇಶನ್ ಫೀಡ್ ಮಾಡಿರ್ತೀವಲ್ಲ ಅದು ಸುಮ್ಮನೆ ಇರೋದಿಲ್ಲ, ಅದು ತನ್ನನ್ನ ಎಕ್ಸ್ಪ್ರೆಸ್ ಮಾಡ್ಕೊಳಕ್ ನೋಡ್ತಿರುತ್ತೆ. ಅಂದ್ರೆ ನಮಗ ಅದು ನೆನಪಿಗೆ ಬರ್ತಾ ಇರುತ್ತೆ. ಆದ್ರಿಂದ ನಮ್ಗೆ ಯಾವ ವಿಷಯದ ಬಗ್ಗೆ ಫೋಕಸ್ ಮಾಡ್ಬೇಕಾಗಿದೆಯೋ ಅಂತಹ ಇನ್ಫಾರ್ಮೇಶನ್ ಅನ್ನ ತುಂಬಾ ಮನಸ್ಸಿನೊಳಗಡೆಗೆ ಬಿಟ್ಕೋಬೇಕು. ಈಗ ನೀವು ಅಧ್ಯಯನ ಮಾಡಬೇಕು ಏಕಾಗ್ರತೆಯಿಂದ, ಅಂದ್ರೆ ಅಧ್ಯಯನ ಮಾಡ್ಲಿಕ್ಕೆ ಇನ್ಸ್ಪೈರ್ ಆಗುವಂತಹ ಇನ್ಫಾರ್ಮೇಶನ್ಸ್, ಅಧ್ಯಯನದ ಇಂಪಾರ್ಟೆನ್ಸ್, ಅಧ್ಯಯನ ಅಂಥದ್ದನ್ನೆಲ್ಲ ಸ್ವಲ್ಪ ಓದ್ತಾ ಇದ್ರೆ, ಅಂತ ಇನ್ಫಾರ್ಮೇಶನ್ ನೀವು ತಗೊಳ್ತಾ ಇದ್ರೆ ಓದಿನಲ್ಲಿ ಒಂದಿಷ್ಟು ಏಕಾಗ್ರತೆ ಬರುತ್ತೆ ನ್ಯಾಚುರಲ್ ಆಗಿ. ಅಥವಾ ಧ್ಯಾನ ಮಾಡಬೇಕು ತುಂಬಾ ಆಳವಾಗಿ ಅಂತಂದ್ರೆ ನೀವು ಧ್ಯಾನಕ್ಕೆ ಕುಳಿತ ಹೊತ್ತು ಬಿಟ್ಟು ಬೇರೆ ಎಲ್ಲ ಹೊತ್ತಲ್ಲಿ ಧ್ಯಾನದ ಬಗ್ಗೆ ಏನೂ ಗಮನನೇ ಇಲ್ಲ. ಆವಾಗ ಧ್ಯಾನ ಚೆನ್ನಾಗಾಗೋದಿಲ್ಲ. ಯಾಕೆಂದ್ರೆ ಬಹಳ ಹೊತ್ತು ಇಷ್ಟೋ ತನಕ ಏನು ಯೋಚನೆಗಳು ನಡೀತಾ ಇತ್ತಲ್ಲ ಅದು ನಿಮ್ಮನ್ನ ಟೇಕ್ ಓವರ್ ಮಾಡುತ್ತೆ. ಅಷ್ಟೊತ್ತಿಗೆ ನಮ್ಗೆ ಡಿಸ್ಟರ್ಬ್ ಆಗ್ಬಿಟ್ಟು ಧ್ಯಾನ ಮಾಡೋಕ್ಕಾಗೋದಿಲ್ಲ ಧ್ಯಾನ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಆದ್ರಿಂದ ಧ್ಯಾನವನ್ನ ಏಕಾಗ್ರತೆಯಿಂದ ಮಾಡ್ಬೇಕಂದ್ರೆ ಮನಸ್ಸಿಗೆ ಧ್ಯಾನದ ವಿಷಯಗಳನ್ನ ಫೀಡ್ ಮಾಡ್ಬೇಕು. ಧ್ಯಾನದ ಮಹತ್ವದ ಬಗ್ಗೆ, ಧ್ಯಾನದ ವಿಶೇಷತೆಯ ಬಗ್ಗೆ, ಆಮೇಲೆ ಧ್ಯಾನದಿಂದ ಏನೆಲ್ಲ ಪ್ರಯೋಜನ ಅದನ್ನ ಚೆನ್ನಾಗಿ ಅಧ್ಯಯನ ಮಾಡ್ಬೇಕು, ಸ್ವಲ್ಪ ಓದ್ಬೇಕು, ಅಂತ ವಿಷಯಗಳು ಮನಸ್ಸಿಗೆ ಆಹಾರವಾಗಿ ಕೊಡ್ಬೇಕು ಅಂತ. ಇದು ಇನ್ನರ್ ಲೇಯರ್ ಅಲ್ಲಿ ನಮ್ಮ ಒಳಗೆ ಆಗ್ಬೇಕಾಗಿದ್ದು ಅಂತ. ಆದ್ರೆ ಇದಕ್ಕಿಂತ ಇನ್ನೂ ಒಂದು ಇನ್ನರ್ ಲೇಯರ್ ಅಂತ ಇದೆ. ಇನ್ನೂ ಇನ್ನರ್ ಲೇಯರ್ ಅಂದ್ರೆ ಏನಂದ್ರೆ ನಾವು ಒಟ್ಟಾರೆಯಾಗಿ ಲೈಫನ್ನ ಹೇಗೆ ಅನುಭವಿಸ್ತಾ ಇದ್ದೀವಿ ಅಂತ, ಒಟ್ಟಾರೆಯಾಗಿ ಇಡೀ ಲೈಫನ್ನ ನಾನು ಯಾವ ತರ ನೋಡ್ತಾ ಇದ್ದೀನಿ ಅನ್ನೋದು ಇಂಪಾರ್ಟೆಂಟ್. ಯಾಕೆ ಅಂದ್ರೆ ನನ್ನ ದೃಷ್ಟಿ ಹೇಗಿದೆಯಲ್ಲ ಅದರ ಪ್ರಕಾರ ನನ್ನ ಎಲ್ಲಾ ಎನರ್ಜಿ ಫ್ಲೋ ಆಗತ್ತೆ. ನೀವು ಜೀವನವನ್ನು ಹೇಗೆ ನೋಡ್ತಾ ಇದ್ದೀರಿ ಅದೇ ಅಲ್ಟಿಮೇಟ್ಲಿ ನಿಮ್ಮ ಎನರ್ಜಿಯಾಗಿ ಪರಿವರ್ತನೆ ಆಗತ್ತೆ. ಉದಾಹರಣೆಗೆ ನಿಮ್ಗೆ ಈ ಜೀವನ ತುಂಬಾ ಅಪಾಯಕಾರಿಯಾಗಿದೆ, ನಿಮ್ಗೆ ಯಾರು ಸರಿಯಾಗಿ ಸಪೋರ್ಟ್ ಮಾಡುವವರಿಲ್ಲ, ನಿಮ್ಗೆ ಯಾರು ರಕ್ಷಣೆ ಕೊಡ್ತಾ ಇಲ್ಲ, ನಿಮ್ಗೆ ನೀವು ಒಂದು ಒಂಟಿಯಾಗಿದ್ದೀರಿ, ಈ ತರ ನಿಮ್ಮ ದೃಷ್ಟಿ ಇದೆ ಅಂತ ಇಟ್ಕೊಳ್ಳೋಣ. ಜೀವನದ ಬಗ್ಗೆ ನಿಮ್ ದೃಷ್ಟಿಕೋನ, ಇದನ್ನ ಒಂದೇ ಪದದಿಂದ ಕರಿಬೇಕು ಅಂದ್ರೆ ಒಂಟಿತನ ಅಂತ ಕರೆಯೋಣ. ಈಗ ನಿಮ್ಮ ಕಾನ್ಸಂಟ್ರೇಷನ್ ಎಲ್ಲ ಕೂಡ ಬೇರೆ ಯಾವ ವಿಷಯದ ಬಗ್ಗೆನೂ ಹೋಗೋದಿಲ್ಲ. ಏನು ನಿಮ್ಮ ಒಂದು ನಮ್ಮನ್ನ ಕಮ್ಮಿ ಮಾಡಿಕೊಳ್ಳುವಂತಹ ಯೋಚನೆಗಳನ್ನ ಅದು ಮತ್ತೆ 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 ತರ್ತಾ ಇರುತ್ತೆ. ನೀವು ಯಾವುದೋ ಒಂದು ಉತ್ತಮವಾಗಿದ್ದೇನೋ ಪುಸ್ತಕವನ್ನ ಅದನ್ನ ಓದ್ಲಿಕ್ಕೆ ಕುತ್ಕೊಂಡ್ರು ಕೂಡ ಅಲ್ಲೊಂದ್ 3 4 5 ಲೈನ್ ಓದ್ತೀರಿ, ಆಮೇಲೆ ತಿರ್ಗಾ ನಿಮ್ಮ ಒಂಟಿತನದ ಬಗ್ಗೆ ನಿಮ್ಮ ಮನಸ್ಸು ಸೇರ್ಕೊಳ್ಳುತ್ತೆ. ಅದರಿಂದ ಅದು ಕಣ್ಣು ಓದುತ್ತಾ ಇರುತ್ತೆ, ಮನಸ್ಸಲ್ಲಿ ಇರೋದೇ ಇಲ್ಲ. ಇಂಥದ್ದು ಅನುಭವ ತುಂಬಾ ಜನಕ್ಕೆ ಆಗಿರುತ್ತೆ. ಯಾಕೆ ಅಂದ್ರೆ ವೆರಿ ಸಿಂಪಲ್, ನಿಮ್ಮ ವ್ಯಕ್ತಿತ್ವ ಅಂದ್ರೆ ನಿಮ್ಮ ಜೀವನವನ್ನು ನೋಡುವ ಒಟ್ಟಾರೆ ದೃಷ್ಟಿಕೋನ ಇದೆಯಲ್ಲ, ಅದನ್ನ ಚೇಂಜ್ ಮಾಡ್ಬೇಕು. ಅಂದ್ರೆ ಏಕಾಗ್ರತೆ ಅನ್ನೋದು ಒಂದು ಕ್ಷಣದ ರಿಸಲ್ಟ್ ಅಲ್ಲ, ಕಾನ್ಸಂಟ್ರೇಷನ್ ಅನ್ನೋದು ಇಡೀ ಲೈಫ್ದೊಂದು ಪರಿಣಾಮ ಅದು. ಅದಕ್ಕೆ ಅಷ್ಟು ಪವರ್ಫುಲ್ ಆಗಿದ್ದದು. ಈಗ ವಿವೇಕಾನಂದರಂತವರಿಗೆ ಅವರು ಎಷ್ಟೊಂದು ಏಕಾಗ್ರತೆಯನ್ನು ಸಾಧನೆ ಮಾಡಿದ್ರಂದ್ರೆ ಅವರಿಗೆ ಮನಸ್ಸು ಚಂಚಲವಾಗುವ ಸಾಧ್ಯತೆನೇ ಇರ್ಲಿಲ್ಲ. ಅವ್ರು ಯಾವ್ದು ಬೇಕು ಅದ್ರ ಮೇಲೆ ಪೂರ್ತಿ ಫೋಕಸ್ ಮಾಡುವಷ್ಟು ಕೆಪಾಸಿಟಿ ಎಲ್ಲ ಯೋಗಿಗಳು ಅಷ್ಟೇ ಮಾಡಿದ್ದು. ಮಹಾತ್ಮರೆಲ್ಲ ಅಲ್ಟಿಮೇಟ್ಲಿ ಸಾಧನೆ ಮಾಡಿದ್ದು ಇದನ್ನೇ. ಅಂದ್ರೆ ಮನಸ್ಸನ್ನ ನನಗೆ ಬೇಕಾದ ತರಹ ಬಳಸ್ಕೊಳ್ಳೋದಕ್ಕೆ ಅವ್ರಿಗೇನ್ ಬೇಕು ಅನ್ನೋದು ಬೇರೆ ಬೇರೆ ವಿಷಯಗಳಾಗಿತ್ತು. ಹಾಗೆ ನಮ್ಮ ನಿಜವಾದ ತುಂಬಾ ಪರಿಣಾಮಕಾರಿಯಾದ ಏಕಾಗ್ರತೆ ಯಾವಾಗ ಬರುವುದು ಅಂದ್ರೆ ನಮ್ಮ ಬದುಕಿನಲ್ಲೆಲ್ಲ ಯಾವುದು ಬಹು ಮುಖ್ಯವಾಗಿದ್ದು ಅನ್ನೋದು ನಮಗೆ ಗೊತ್ತಾಗಬೇಕು ಅಂತ. ಈಗ ಉದಾಹರಣೆಗೆ ಯಾರಿಗಾದ್ರೂ ಒಬ್ಬರಿಗೆ ಆರ್ಥಿಕವಾಗಿ ತುಂಬಾ ಉನ್ನತವಾಗಿದ್ದು ಸಾಧನೆ ಮಾಡ್ಲೇಬೇಕು ಅಂತ, ಅದು ಅವರ ಬದುಕಿನಲ್ಲೆಲ್ಲ ತುಂಬಾ ಮುಖ್ಯವಾದ ಗುರಿ. ಅವರ ಬದುಕು ನೋಡ್ತಾ ಇರೋ ದೃಷ್ಟಿನೇ ಅದು. ನಾನು ಹಣಕಾಸಿನ ವಿಷಯದಲ್ಲಿ ಏನಾದ್ರೂ ಸ್ವಲ್ಪ ಸ್ಟ್ರಾಂಗ್ ಆದ್ರೆ ಈ ಲೈಫಲ್ಲಿ ಚೆನ್ನಾಗಿರೋದಕ್ಕಾಗತ್ತೆ ಅಂತ ಆ ದೃಷ್ಟಿಕೋನ ಅವರ ಒಳಗಡೆಗೆ ಸೇರ್ಕೊಂಡಿದ್ರೆ, ಅವ್ರ ವ್ಯಕ್ತಿತ್ವವೆಲ್ಲ ಅದನ್ನು ತುಂಬಿಕೊಂಡಿದ್ರೆ, ಇವಾಗ ಅವರಿಗೆ ಹಣಕಾಸಿನ ಬಗ್ಗೆ ಅಧ್ಯಯನ ಮಾಡ್ಲಿಕ್ಕೆ ಮನಸ್ಸು ಏಕಾಗ್ರವಾಗುತ್ತೆ, ಲೆಕ್ಕಾಚಾರ ಮಾಡ್ಲಿಕ್ಕೆ ಮನಸ್ಸು ಏಕಾಗ್ರವಾಗುತ್ತೆ, ಮತ್ತೆ ಹಣಕಾಸಿನ ಸಂಪಾದನೆಗೆ ಅವ್ರು ಏನು ಉದ್ಯೋಗ ಮಾಡ್ತಿದ್ದಾರೆ ಆ ಉದ್ಯೋಗದಲ್ಲಿ ಅವರಿಗೆ ಏಕಾಗ್ರತೆ ಬರುತ್ತೆ. ಸಹಜವಾಗಿ ಈ ತರಹ ಒಂದು ಕ್ಲಾರಿಟಿ ಒಳಗಡೆಗೆ ಸ್ಪಷ್ಟತೆ ಇಲ್ಲದೆ ಇದ್ದಿದ್ರಿಂದನೇ ಬಹಳ ಸಾರಿ ನನಗೆ ಏಕಾಗ್ರತೆನೇ ಬರೋದಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ. ನಮ್ ಗುರೂಜಿಯವರು ಒಂದೇ ಒಂದು ಒಳ್ಳೆ ಎಕ್ಸಾಂಪಲ್ ಕೊಡೋರು. ಏನಂದ್ರೆ, ನಿಮ್ಗೆ ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಅಂತ ಕೇಳೋರು. ಅಲ್ಲಿ ಕುಳಿತವ್ರು ಯಾರಾದ್ರೂ ಹೇಳೋರು, ನನಗೆ 15 ವರ್ಷ ಆಯ್ತು, 10 ವರ್ಷ ಆಯ್ತು ಅಂತ. ಆಮೇಲೆ ಕೇಳೋರು, ಮದುವೆ ದಿವಸ ನೀವು ಹೇಗೆ ಕೂತಿದ್ರಿ ನೆನಪಿದ್ಯಾ, ಎಲ್ಲಿ ಕೂತಿದ್ರಿ ನೆನಪಿದ್ಯಾ, ಯಾವ ತರ ಬಟ್ಟೆ ಹಾಕೊಂಡಿದ್ರಿ ನೆನಪಿದ್ಯಾ? <laughs> ಇದೆಲ್ಲದಕ್ಕೂ 90% ಉತ್ತರಗಳು ಎಸ್ ಅಂತ ಬರುತ್ತೆ. ಯಾವ ಸ್ಯಾರಿ ಉಟ್ಟಿದ್ರಿ, ಯಾವ ಏನು ಅದೇನು ಬಟ್ಟೆಗಳು ಹಾಕೊಂಡಿದ್ರಿ, ಹೇಗೆ ಕೂತಿದ್ರಿ ಅಲ್ವಾ? ಯಾಕೆ ನೆನಪಿರುತ್ತೆ? 15 ವರ್ಷದ ಹಿಂದಿಂದು ಒಂದ್ ಸಣ್ಣ ಘಟನೆ, ಅದು ಸಣ್ಣ ಘಟನೆ ಅಲ್ಲ ಅದು. ಅದಕ್ಕೆ ನಾನು ನನ್ನ ಆಸಕ್ತಿ ಪೂರ್ತಿ ಅಲರ್ಟ್ ಆಗಿ ಕೂತ್ಕೊಂಡಿದ್ದೆ, ಅಷ್ಟು ಚುರುಕಾಗಿದ್ದೆ ಅವತ್ತು.
ಅದಕ್ಕೇನೆ ನನಗೆ ಯಾವಾಗಲೂ ನೆನಪಿರುತ್ತೆ ಅದು ಅಂತ. ಸೊ ಅಲ್ಟಿಮೇಟ್ಲಿ ನಮ್ಮ ಏಕಾಗ್ರತೆಗೆ ನಮ್ಮ ಆಸಕ್ತಿ ಕಾರಣ. ಆಸಕ್ತಿ ಎಲ್ಲಿಂದ ಬರೋದು ಅಂದ್ರೆ ನನಗೆ ಬದುಕಿನಿಂದ ನಿಜವಾಗಿ ಏನ್ ಬೇಕು ಅಂತ ಕ್ಲಾರಿಟಿ ಬೇಕು, ಸ್ಪಷ್ಟತೆ ಬೇಕು. ಈ ಬದುಕಿಗೊಂದು ಸ್ಪಷ್ಟತೆ, ಈ ಬದುಕನ್ನು ಯಾಕೆ ನಡೆಸ್ತಾ ಇದ್ದೀನಿ, ಇದರಿಂದ ನನಗೇನ್ ಆಗ್ಬೇಕಾಗಿದೆ ಅನ್ನುವ ಕ್ಲಾರಿಟಿ ಇಲ್ಲದೆ ಇದ್ರೆ ಖಂಡಿತ ನಮ್ಮ ಏಕಾಗ್ರತೆ ಕೂಡ ಡಿಸ್ಟರ್ಬ್ ಆಗುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಚಾಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ನೀವು ವಿಡಿಯೋ ನೋಡ್ತಾ ಇದ್ರೆ ಯೂಟ್ಯೂಬ್ನಲ್ಲಿ ಕೆಳಗಡೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮಾಡಿ. ಅದರಿಂದ ಏಕಾಗ್ರತೆಯನ್ನ ಕಾಯಮಾಗಿ ಸಾಧನೆ ಮಾಡ್ತಾ ಹೋಗಬಹುದು. ಅದನ್ನ ಟೆಕ್ನಿಕಲಿ ನೀವು ಹೇಗೆ ಅಭ್ಯಾಸ ಮಾಡಬೇಕು ಅಂದ್ರೆ, ಮೊದಲನೇದಾಗಿ ಈ ಮಾನಸಿಕವಾದ ಗಡಿಬಿಡಿ ಇದೆಯಲ್ಲ, ಇದನ್ನು ಶಮನ ಮಾಡಬೇಕು. ಶಾರೀರಿಕವಾಗಿ ಸುವ್ಯವಸ್ಥೆ ಬರೋ ತರ ಮಾಡಬೇಕು. ಇದಕ್ಕೆ ಸುಲಭವಾದ ಮಾರ್ಗ ಅಂದ್ರೆ ಯೋಗನಿದ್ರೆಯ ಅಭ್ಯಾಸ. ಯೋಗನಿದ್ರೆ ಸಹಜವಾಗಿ ನಿಮಗೆ ಮಾನಸಿಕವಾಗಿ ಶಾಂತಿ ಸಮಾಧಾನ ಕೊಡುವುದ್ರ ಜೊತೆಗೆ ಇನ್ನರ್ ಮೈಂಡ್ ಸ್ವಲ್ಪ ಸಮಾಧಾನ ಆಗ್ತಿದ್ದ ಹಾಗೆ ಬದುಕಿನ ಬಗ್ಗೆ ಒಂದ್ ಸ್ವಲ್ಪ ಕ್ಲಾರಿಟಿ ಇಟ್ಕೊಂಡು ಯೋಚನೆ ಮಾಡುವಂತ ಶಕ್ತಿ ಕೂಡ ನಿಮ್ಗೆ ಬರೋದಕ್ಕೆ ದಾರಿ ಆಗತ್ತೆ. ನೀವಿನ್ನೂ ಯೋಗನಿದ್ರೆ ಅಭ್ಯಾಸ ಮಾಡ್ತಾ ಇಲ್ಲದೆ ಇದ್ರೆ ಈ ವಿಡಿಯೋದ ಕೆಳಗಡೆಗೆ ಡಿಸ್ಕ್ರಿಪ್ಷನ್ ನಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಜಾಯಿನ್ ಆಗುವ ಲಿಂಕ್ ಇದೆ, ಅದನ್ನ ಕ್ಲಿಕ್ ಮಾಡಿ ಅಲ್ಲಿಂದ ನಮ್ಮ ಫ್ರೀ ಪ್ರೋಗ್ರಾಮಿಗೆ ಜಾಯಿನ್ ಆಗಿ ಯೋಗ ನಿದ್ರೆಯ ಮಹತ್ವವನ್ನ ಕಲಿತುಕೊಳ್ಳಬಹುದು. Plus day by day, day by day ನಿಮ್ಮ ವ್ಯಕ್ತಿತ್ವದಲ್ಲಿ ಹೊಸತನ, ನಿಮ್ಮ ಏಕಾಗ್ರತೆ, ಫೋಕಸಿಂಗ್ ಪವರು ತನ್ಮೂಲಕ ಲೈಫಲ್ಲಿ ಪ್ರೋಗ್ರೆಸ್ ಆಗೋದಕ್ಕೆ ಕೂಡ ದಾರಿ ಆಗುತ್ತೆ. ಧನ್ಯವಾದ ಇವತ್ತು ಇಷ್ಟೊತ್ತು ವಿಡಿಯೋವನ್ನು ಕೇಳಿದ್ದಕ್ಕೆ. ನಿಮಗೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಬೇರೆಯವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ, ನೆಕ್ಸ್ಟ್ ನೋಟಿಫಿಕೇಶನ್ ಎಲ್ಲ. ನಾನು ಸಾಧಾರಣವಾಗಿ ಈ ತರ ಸುಮ್ಮನೆ ಲೈವ್ ಬರೋದನ್ನೇ ಜಾಸ್ತಿ ರೂಢಿ ಇಟ್ಕೊಂಡಿದ್ದೀನಿ. ಸೊ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ಲೈವ್ ಆದಾಗ, ತಕ್ಷಣ ನೀವು ಕೂಡ ಅಟೆಂಡ್ ಮಾಡಬಹುದು. ಎಲ್ರಿಗೂ ಇನ್ನೊಮ್ಮೆ ಧನ್ಯವಾದಗಳು, ಮತ್ತೆ ಸಿಗೋಣ.